ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ಅಂಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಈ ಚಿಕ್ಕದಾಗಿ ಶೋಕಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಂದು ವಿಧಿವಶರಾದಂಥ ದಿನ ಪ್ರಪಂಚದಲ್ಲಿರ್ತಕ್ಕಂಥ ನೂರ ತೊಂಬತ್ತೆಂಟು ರಾಷ್ಟ್ರಗಳು ಅವರವರ ರಾಷ್ಟ್ರ ಧ್ವಜಗಳನ್ನ ಅರ್ಧಕ್ಕೆ ಅರ್ಧಕ್ಕೆ ಇಳಿಸಿ ಅವ್ರಿಗೆ ಶೋಕವನ್ನು ಸೂಚಿಸಿದಂಥ ಒಂದು ಮಹಾನ್ ವ್ಯಕ್ತಿ ಯಾರಾದರೂ ಇದ್ರೆ ಈ ಈ ಪ್ರಪಂಚದಲ್ಲಿ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ದುರದೃಷ್ಟಕರ, ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇನ್ನೂ ಕೆಲವೊಂದು ಮನೋವಾದಿಗಳು, ಜಾತಿವಾದಿಗಳು, ಕೋಮುವಾದಿಗಳು ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಪ್ಕೊಳ್ಳಿಕ್ಕೆ ತಯಾರಾಗ್ತಾ ಇಲ್ಲ. ಅಂಥ ಒಂದು ರಾಷ್ಟ್ರದಲ್ಲಿ ನಾವಿದ್ದೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದಲೇ ಸಾಧ್ಯವಾಗಿದೆ ಇವತ್ತು ಸಂವಿ ಪ್ರಜಾಪ್ರಭುತ್ವದ ಕಟ್ಟಕಡೆಯ ವ್ಯಕ್ತಿಯೂ ಇವತ್ತಿನ ದಿನ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಶ್ರಮಿಸಿದ್ದಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕೆಲವರೆಲ್ಲ ಮಸೀದಿಗಳಿಗೆ ಹೋಗ್ತಾರೆ, ಕೆಲವರು ದೇವಸ್ಥಾನಗಳಿಗೆ ಹೋಗ್ತಾರೆ, ಚರ್ಚ್ಗಳಿಗೆ ಹೋಗ್ತಾರೆ. ನಿಜವಾಗ್ಲೂ ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನು ಹೋಗ್ಬೇಕಾಗಿರ್ತಕ್ಕಂಥ ಜಾಗ ಯಾವುದಾದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಮುಂಭಾಗ ಹೋಗ್ಬಿಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕಾಗ್ತದೆ. ಯಾಕಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದಲೇ ಇವತ್ತು ಎಲ್ಲರಿಗೂ ಸಮಬಾಳು ಸಮಪಾಳು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿನೂ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯವಾಯಿತು. ಆದರೂ ಸಹ ನಮ್ಮ ದೇಶದಲ್ಲಿ ಕೆಲವು ಹಿತಾಸಕ್ತಿಗಳು ಇನ್ನೂ ಜಾತಿ ವ್ಯವಸ್ಥೆ ಹೋಗ್ತಾ ಇಲ್ಲ, ಈ ನಮ್ಮ ಕೋಮು ಗಲಭೆಗಳು ಹೋಗ್ತಾ ಇಲ್ಲ, ಇನ್ನು ಜಾತಿ ಅನ್ನೋ ಪದ್ಧತಿ ಇನ್ನೂ ನಿರ್ಮೂಲನೆ ಆಗ್ತಾ ಇಲ್ಲ ನಮ್ಮ ದೇಶದಲ್ಲಿ. ಇದಕ್ಕೆಲ್ಲ ಕಾರಣಕರ್ತರು ಯಾರಂದರೆ ಜಾತಿವಾದಿಗಳು, ಕೆಲವು ಲದ್ದಿಜೀವಿಗಳಿದ್ದಾರೆ. ಈ ಲದ್ದಿಜೀವಿಗಳಿಂದ ಇವತ್ತಿನ ದಿನ ಈ ಮನೋವಾದಿಗಳಿಂದ ಇಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತ ಎಂಟನೇ ಮಹಾಪರಿನಿರ್ವಾಣ ದಿನದಂದು ಪ್ರತಿಯೊಬ್ಬರು, ಪ್ರತಿಯೊಬ್ಬ ನಮ್ಮ ದೇಶದ ಪ್ರಜೆಯೂ ಸಹ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶೋಕಾಚರಣೆಯನ್ನು ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ನಾವು ಕರೆ ನೀಡ್ತಾ ಇದ್ದೀವಿ. ಜೈ ಭೀಮ್.
ಹೇಳಿದ್ದೀರಾ? ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ನಮ್ಮನ್ನು ಕರೆದ್ರೆ ಎಷ್ಟು, ಬಿಟ್ಟರೆ ಎಷ್ಟು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟೋಗಿರ್ತಕ್ಕಂಥ ರಥ ಎಳಿತಾ ಇರ್ತಕ್ಕಂಥವ್ರು. ಅವ್ರ ಕೆಲಸ ಅವ್ರು ಮಾಡ್ತಾರೆ. ಸಂಘಟನೆಗಳು ಮಾಡಬೇಕಾಗಿರೋ ಸಂಘಟನೆ. ಯಾಕೆ ಅವ್ರು ಕರೆದಿಲ್ಲ ಅಂದರೆ ನಾವು ಇಲ್ಲಿ ಬರೋದೇ ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಶೋಕಾಚರಣೆ ಮಾಡೋದಿಲ್ವಾ? ಪ್ರ- ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಾರಸುದಾರರು, ಅವ್ರ ಮೊಮ್ಮಕ್ಕಳು ನಾವು. ತಾಲೂಕು ಆಡಳಿತ ಕರೀಲಿ, ಸೋಷಿಯಲ್ ಹೆಲ್ಪರ್ ಕರೀರಿ, ರಾಜ್ಯ ಸರ್ಕಾರ ಕರೀಲಿ, ಕರೀದೇ ಹೋಗ್ಲಿ, ನಮಗೇನಿಲ್ಲ. ನಾವು ನಮ್ಮ ಕೆಲಸ ಏನು, ಸಂಘಟನೆಗಳ ಕೆಲಸ ಏನು, ನಾವು ಆ ಟೈಮ್ಗೆ ಏನೇನು ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಯಾವ ರೀತಿ ಉಳಿಸ್ಬೇಕೋ ಅದನ್ನು ನಾವು ಉಳಿಸ್ಕೊಂಡು ಹೋದರೆ ಸಾಕು. ತಾಲೂಕು ಆಡಳಿತ ಕರೀಲಿ, ಸೋಷಿಯಲ್ ಹೆಲ್ಪರ್ ಅವ್ರು ಕರೀದೇ ಇರಲಿ, ನಾವೇನು ಅದಕ್ಕೆ ತಲೆ ಕೆಡ್ಸ್ಕೊಳೋದಿಲ್ಲ. ಸಂಘಟನೆಗಳು ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಜೈ ಭೀಮ್.
ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ eight one two three two five seven four eight six.